ಕಳೆದ ಆರು ತಿಂಗಳಿಂದ ಸತತವಾಗಿ ನಾವು ನಮ್ಮ ಹಿರಿಯ ನಾಯಕರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಹಾಗೂ ನಮ್ಮ ಸಾಹುಕಾರರು ರಮೇಶ್ ಜಾರಕಿಹೊಳಿ ಅವರು, ನಮ್ಮ ಅರವಿಂದ್ ಲಿಂಬಾವಳಿ ಅವರು, ಸಿದ್ದೇಶಣ್ಣ ಅವರು, ಬಿ ಪಿ ಹರೀಶ್ ಅವರು, ಬಿ ವಿ ನಾಯಕರು, ಸಂತೋಷ್ ಅವರು ಹಾಗೂ ನಮ್ಮ ಕುಮಾರ್ ಬಂಗಾರಪ್ಪನವರು, ಹೀಗೆ ಎಲ್ಲ ನಾಯಕರುಗಳು ಒಟ್ಟಿಗೆ ಸೇರಿ ವಿವಿಧ ವಿಚಾರಗಳ ಬಗ್ಗೆ ನಾವು ಭಾಳ ಚಿಂತನೆಯನ್ನು ಕೂಡ ನಡೆಸಿದ್ದೀವಿ. ಯಾವ ವಿಚಾರಗಳನ್ನು ಕೈಗೆತ್ತಿಕೊಂಡು ನಾವು ಹೋರಾಟವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ, ಮನನವನ್ನು ಮಾಡಿದ್ದೀವಿ. ನಾವು ಆರು ತಿಂಗಳಿಂದ ಸತತವಾಗಿ ಒಂದೇ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದು ವಫ್. ವಫ್ನ ಭೂ ಕಬಳಿಕೆ ನೀತಿ ಏನಿದೆ ಅದು, ಅದಕ್ಕೆ ಸರ್ಕಾರ ಕೊಡ್ತಾ ಇರುವಂಥ ಕುಮ್ಮಕ್ಕು, ಜಮೀರ್ ಅಹಮದ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಶ್ರೀರಕ್ಷೆಯಲ್ಲಿ ಯಾವ ರೀತಿ ನಮ್ಮ ರೈತರು, ಮಠಮಾನ್ಯಗಳು, ದೇವಸ್ಥಾನಗಳ ಭೂಮಿಯನ್ನು ಕಿತ್ಕೊಳ್ಳಿಕ್ಕೆ ವ್ಯವಸ್ಥಿತವಾದ ಪ್ರಯತ್ನ ನಡೀತಾ ಇದೆ. ಇದ್ರ ಬಗ್ಗೆ ಆಯಾ ಜಿಲ್ಲೆಗಳಿಗೆ ಹೋಗಿ ಮಾಹಿತಿಯನ್ನು ಪಡ್ಕೊಂಡಿರೋದು, ಕಾಲ್ ಸೆಂಟರ್ನ ಮಾಡಿರುವಂಥದ್ದು, ಅದಕ್ಕೆ ಹೋರಾಟವನ್ನು ರೂಪಿಸಿರುವಂಥದ್ದು, ಜನರನ್ನ ಒಂದು ಕಡೆ ಸೇರಿಸಿರುವಂಥದ್ದು. ಅದರ ಜೊತೆಗೆ joint parliamentary committee Jagdambika Pal ಅವರ ನೇತೃತ್ವದಲ್ಲಿ ಏನು ರಚನೆ ಆಗಿದೆ, ಅದರ ಎದುರುಗಡೆನೂ ಹೋಗಿ ಕರ್ನಾಟಕದ ಬಗ್ಗೆ, ಈ ಒಂದು ಭೂ ಕಬಳಿಕೆಯ ಬಗ್ಗೆ ಸಮಗ್ರ ಚಿತ್ರಣವನ್ನು ಕೊಡುವಂಥ ಕೆಲಸವನ್ನು ನಾವು ಸತತವಾಗಿ ಮಾಡ್ಕೊಂಡು ಬಂದಿದ್ವಿ. ನಾವು ಸಭೆ ಸೇರಿದಾಗೆಲ್ಲ ಇದೇನೋ ಬಂಡಾಯ ಬಂಡಾಯ ಅಂತ ಹೇಳ್ತಿರ್ತಾರೆ. ಆದರೆ ನಾವು ವಿಚಾರವನ್ನು ಇಟ್ಕೊಂಡು ಜನರನ್ನ, ರೈತರನ್ನ, ಮಠಮಾನ್ಯಗಳನ್ನು ಕಾಡ್ತಾ ಇರುವಂತಹ ವಫ್ ಎಂಬ ಪೀಡೆಯ ವಿರುದ್ಧವಾಗಿ ನಾವು ವ್ಯವಸ್ಥಿತವಾಗಿ ಹೋರಾಟವನ್ನು ರೂಪಿಸಿದ್ದೀವಿ. ಅದನ್ನು ಕೇಂದ್ರ ಸರ್ಕಾರಕ್ಕೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಮನವರಿಕೆ ಮಾಡಿಕೊಡೋದಕ್ಕೂ ಕೂಡ ನಾವು ಪ್ರಯತ್ನವನ್ನು ಹಾಕಿದ್ದೀವಿ. ಅದರಲ್ಲಿ ಎಷ್ಟು ನಮ್ಮ ಕುಮಾರ್ ಬಂಗಾರಪ್ಪನವರು ಅವ್ರ ಹಿಂದೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಆ ಕಮಿಟಿಯ ಚೇರ್ಮನ್ ಕೂಡ ಆಗಿದ್ದರು. ಹಾಗಾಗಿ ಅದ್ರ ಬಗ್ಗೆ ಒಂದು ತಳಸ್ಪರ್ಶಿ ಅವರಿಗೆ ಜ್ಞಾನ ಇದೆ ಅವರಿಗೆ. ಹಾಗಾಗಿ ಅವರ ಜ್ಞಾನವನ್ನು ನಾವು ಸದುಪಯೋಗಪಡಿಸಿಕೊಂಡು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಎದುರುಗಡೆ ಹೋದಾಗ ಯಾವ ರೀತಿ ಈ ವಿಚಾರದ ಬಗ್ಗೆ ನಾವು ರಾಜ್ಯ ಸರ್ಕಾರದಿಂದ ಮಾಹಿತಿಯನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಕೂಡ ಕುಮಾರ್ ಬಂಗಾರಪ್ಪನವರು ಬಹಳ ಚಂದವಾಗಿ ಅದನ್ನು ಹೇಳ್ಕೊಟ್ರು. ಈ ಒಂದು ಹೋರಾಟಕ್ಕೆ ಒಂದು ಕಿಚ್ಚನ್ನ ಅದಕ್ಕೆ ಹಚ್ಚಿದವರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಯತ್ನಾಳ್ರು. ಯಾಕಂದ್ರೆ ಅವರ ಕ್ಷೇತ್ರದಲ್ಲಿ ತಲೆತಲಾಂತರದಿಂದ ಉಳುಮೆಯನ್ನು ಮಾಡ್ಕೊಂಡು ಬಂದಂತಹ ರೈತರ ಭೂಮಿಯನ್ನು ಕಿತ್ಕೊಳ್ಳುವಂತಹ ಒಂದು ವಾತಾವರಣ ಸೃಷ್ಟಿಯಾಯಿತು. ಹಾಗಾಗಿ ಇಡೀ ರಾಜ್ಯದಲ್ಲಿ ಅದರ ಬಗ್ಗೆ ಒಂದು ಪ್ರಬಲವಾದಂತಹ ಧ್ವನಿಯನ್ನ, ಕೂಗನ್ನ ಎಬ್ಬಿಸಿದವರು ಯತ್ನಾಳ್ರು. ಅದಕ್ಕೆ ಆ ಭಾಗ ಮತ್ತು ಇಡೀ ರಾಜ್ಯದ ಭಾಗದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿದ್ರು. ವಿಶೇಷವಾಗಿ ರಮೇಶ್ ಜಾರಕಿಹೊಳಿ ಅವರು ಅದಕ್ಕೆ ಕೈ ಜೋಡಿಸಿ ಎಲ್ಲ ರೀತಿಯ ಸಹಕಾರವನ್ನು ಕೂಡ ಕೊಟ್ಟರು. ಅರವಿಂದ್ ಲಿಂಬಾವಳಿ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ರು. ಹಾಗೆ ನಾವು ವ ಈ ಜೆ ಪಿ ಸಿ ಎದುರುಗಡೆ ಹೋದಾಗ್ಲೂ ಕೂಡ ಯಾವುದೋ ಒಂದು ಟ್ರಸ್ಟಿಗೆ ಏನೋ ಒಂದು ಟ್ರಸ್ಟ್ ಅಂತ ಹಾಕೊಂಡಿರ್ತಾರೆ, ಬೋರ್ಡ್ ಹಾಕೊಂಡಿರ್ತಾರೆ, ಅವರಿಗೆ ಐದು ಎಕರೆ ಕೊಟ್ಟಿದ್ದೀವಿ, ಆರು ಎಕರೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತದೆ. ಟ್ರಸ್ಟಿಗೆ ಒಂದು ನಿರ್ದಿಷ್ಟವಾದಂತಹ ಗುರಿ, ಉದ್ದೇಶ, ಸಂಕಲ್ಪಗಳಿರ್ತದೆ. ಹಾಗಾಗಿ ಅದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿದರೆ ನೀವು ಫೋಟೋ ಆಡಿಟಿಂಗ್ ಮಾಡಬೇಕು, ಅದಕ್ಕೆ ರೆವಿನ್ಯೂ ಆಡಿಟಿಂಗ್ ಆಗಬೇಕು, ಅದ್ರ ಫೈನಾನ್ಸ್ ಆಡಿಟಿಂಗ್ ಆಗಬೇಕು. ಇದ್ರ ಬಗ್ಗೆ ಕ್ವಶನರ್ನ ಪ್ರಿಪೇರ್ ಮಾಡಿ ನಾವು ವಫ್ ಎದುರುಗಡೆ, ಇದು ನಮ್ಮ ಜೆ ಪಿ ಸಿ ಎದುರುಗಡೆ ಕೊಟ್ಟು, ಆಗ ಅವ್ರನ್ನ ವಫ್ದು ಸಿ ಒನ ಕರೆಸ್ಬೇಕು, ರೆವಿನ್ಯೂ ಸೆಕ್ರೆಟರಿ ಕರೆಸ್ಬೇಕು, ಫಾರೆಸ್ಟ್ದು ಪಿ ಸಿ ಸಿ ಎಫ್ ಫಾರೆಸ್ಟನ್ನು ಕರೆಸ್ಬೇಕು, ಚೀಫ್ ಸೆಕ್ರೆಟರಿ ಕರೆಸ್ಬೇಕು. ಈ ರೀತಿ ನಾವು ನಿರ್ದಿಷ್ಟವಾಗಿ ಇಂತಿಂಥ ವ್ಯಕ್ತಿಗಳನ್ನು ಕರೆದ್ರೆ ನಮಗೆ ಕರೆಕ್ಟಾದ ಮಾಹಿತಿ ಸಿಗುತ್ತೆ. ಅವರಿಗೆ ಈ ಪ್ರಶ್ನೆಗಳನ್ನು ಕೊಟ್ಟರೆ ಅವರಿಂದ ನಾವು ಸತ್ಯವನ್ನು ಹೊರಗಡೆ ತರಬಹುದು. ಎಷ್ಟು ಆಸ್ತಿ ಕಬಳಿಕೆ ಆಗಿದೆ, ಅದನ್ನು ಯಾವ ರೀತಿ ದುರುಪಯೋಗ ಪಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ನಾವು ಹತ್ತಾರು ಸಭೆಗಳನ್ನು ಮಾಡಿ, ನಾವು ಯೋಚನೆಯನ್ನು ಮಾಡಿ, ಒಂದು ಬ್ರೈನ್ ಸ್ಟಾರ್ಮಿಂಗ್ ಮಾಡಿ ಈ ವಫ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿದ್ದೀವಿ. ರಿಪೋರ್ಟ್ ಕೂಡ ಸಬ್ಮಿಟ್ ಆಗಿದೆ. ಆ ರಿಪೋರ್ಟ್ ಸಬ್ಮಿಟ್ ಮಾಡುವ ಮೊದಲು ನಮ್ಮ ಇಡೀ ತಂಡಕ್ಕೆ ಅಲ್ಲಿಂದ ಜೆ ಪಿ ಸಿಯಿಂದ ನಮಗೆ ಅಭಿನಂದನೆಯನ್ನು ಕೂಡ ಬಂತು. ನಿಮ್ಮಿಂದ ನಮಗೆ ಸಹಾಯ ಆಯಿತು, ನಮಗೆ ನಮ್ಮ ನಿಮ್ಮ ಒಂದು ತಿಳುವಳಿಕೆಯಿಂದ, ನಿಮ್ಮ ಅನುಭವದಿಂದ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ರಿ ಅಂತ ಹೇಳಿ ಅವರಿಂದ ಮೆಚ್ಚುಗೆ ಮಾತುಗಳು ಬಂತು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಅದ್ರ ಬಗ್ಗೆ ಇಷ್ಟೆಲ್ಲ ಒಂದು ಪ ಒಂದು ಫಲಪ್ರದವಾದಂತಹ ನಾವು ಹೋರಾಟವನ್ನು ರೂಪಿಸಿದ್ದಕ್ಕೋಸ್ಕರವಾಗಿ ನಾವು ಒಟ್ಟಿಗೆ ಕೂತು ಇವತ್ತು ಒಂದು ಕಾಫಿನೂ ಕುಡಿದು ಊಟಕ್ಕೂ ಸೇರಿ ನಾವು ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದು. ಮುಂದಿನ ಹೋರಾಟ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.